ಅಲ್ರಿ ಸರ್ದಕ್ಕ, ಭವ್ಯ ಎಲ್ಲ ನಲ್ಲೇ ಬೇಲಿ ಸಾಲಲ್ಲಿ ನಿಂತದೆ, ಫೋನ್ ಮಾಡ್ತಾ ಇದೀಯಾ? ಕೈಯಲ್ಲಿ ಫೋನ್ ಅದೇ ಹೌದು, ಯಾರ ಹತ್ರ ಮಾತಾಡ್ತಾ ಇದೆ?
ಹ್ಞೂ, ಭವ್ಯನೇ ಫೋನ್ ಬಂತು, ಹೊರಗಡೆ ಹೋಗಿ ಮಾತಾಡ್ತಾ ಇತ್ತು. ನಾನು ಮುಂದ್ಗಡೆ ಕೂತಿದ್ದೆ ಕಣೆ, ಬಿಸಿಲು ಒಂಚೂರು ಬಿಟ್ಟಿತ್ತ, ಹಂಗಾಗಿ ಒಂಚೂರು ಬಿಸಿಲು ಕಾಯಿಸ್ತಾ ಮುಂದ್ಗಡೆ ಕೂತಿದ್ದೆ. ಮತ್ತೆ ನೀನ್ ಕಂಡೆಲ್ಲ, ಹಂಗಾಗಿ ಬಂದೆ. ಯಾರ ಫೋನ್ ಏನೋ, ನಾ ಕೇಳಕ್ ಹೋಗ್ಲ.
ಓಯ್ ಭವ್ಯ.
ಓ ಶಾಲಿನಿ ಅಕ್ಕ. ಓ, ನಮ್ಮನೇಲಿ ಅಮ್ಮನೂ ಇಲ್ಲ ಅದಾರ. ನಾನ್ ನೋಡಿ ಇಲ್ಲಿ ಫೋನಲ್ಲಿ ಮಾತಾಡ್ತಾನೆ ಇತ್ತ, ನಂಗೆ ಇಲ್ಲಿ ಪ್ರಪಂಚ ಪ್ರಳಯ ಆಗಿದ್ರು ಗೊತ್ತಾಗ್ತಿರ್ಲ ಮರ್ರ. ಅಮ್ಮ ಎಷ್ಟೊತ್ತಿಗೆ ಬಂದಿದೆ?
ಅಮ್ಮ ಎಷ್ಟೊತ್ತಿಗೆ ಬಂದಿದೆ ಅಂದ್ರೆ ಅದೇನೆ ನಮ್ಮನೆಗೆ ಬರಬಾರ್ದ ನಿಮ್ಮನೆ ಅಮ್ಮ? ಆ ಭಾರಿ ಜೋರದಿಯ ನೀನಂತೂ, ಬರಲ್ಲ, ಬರೋರಿಗೂ ಬಿಡಲ್ಲ ಅಲ್ಲ.
ಥೋ, ನೀವೊಂದು ಸಾಲಿನಿ ಅಕ್ಕ. ನಾನಲ್ಲಿ ಫೋನಲ್ಲಿ ಮಾತಾಡ್ತಿದ್ನಲ್ಲ, ಅವ್ರು ಬಂದಿದ್ದು ನಂಗೆ ಗೊತ್ತಾಗ್ಲ, ಹಂಗ ಕೇಳಿದಷ್ಟೇ. ಬಾಕ್ಲು ಹಂಗೆ ತೆಗ್ದಾಕ್ಯದ, ಬಾಕ್ಲಿಗೆ ಹೋಗಿ ಹಾಕು ಬರ್ಬೇಕಾ ಅಂತ ಅಷ್ಟೇ. ನೀ ಅಮ್ಮ ಈ ಮನೆಗೆ ಬರಬಾರ್ದು ಅಂತ ಏನಲ್ಲಪ್ಪ. ಬಾಕ್ಲು ಹಾಕೊಂಡೇ ಬಂದೀನಿ, ಮುಂದ್ಗಡೆ ಹಂಗೆ ಬಾಕ್ಲ ಎಳ್ಕೊ ಬಂದೀನಿ.
ಅಲ್ಲ ಮಾರೇತಿ, ನೀನು ಅತ್ತೆ ಇಲ್ಲಿ ಬಂದು ಮಾತಾಡ್ತಾ ಅಷ್ಟಾಗ್ಲಿಂದ ಪಂಚಾಯತ್ಗೆ ಹೊಡಿತಾ ನಿಂತೀವಪ್ಪ. ಮತ್ತೇನು ಇಬ್ರದ್ದು ಗಂಟ್ಲೇನು ಸಣ್ಣಕ್ಕಿಲ್ಲ. ಆದ್ರೂ ನೀನು ಕೇಳಲ್ಲ ಅಂದ್ರೆ ಅದು ಯಾರ ಹತ್ರ ಪುರಾಣ ಬಿಗಿಯದೆ? ನೀನು ಅಮ್ಮ ಫೋನ್ ಮಾಡಿದ್ರಾ? ಘನಗದರನೇ ನೀನಮ್ಮ?
ಹ್ಞೂ, ಅಮ್ಮ ನಿನ್ನೆ ಮಾಡಿತ್ತು ಗಾನಗದ, ಈಗ ಮಾಡಿದ ಅಶ್ವಿನಿ ಕಣ್ರಿ, ಅದ್ರ ಹತ್ರನೇ ಮಾತಾಡ್ತಿದ್ನಾ?
ಅಶ್ವಿನಿನಾ? ಎಂತ ಅಂತೆ ಅದ್ರದ? ಇನ್ನೇನು ಗೌರಿ ಹಬ್ಬ ಬಂತಲ್ಲ?
ಹ್ಞೂ, ಗೌರಿ ಹಬ್ಬ ಬಂತ, ಅದೇ ಪಾಪ ಬೇಜಾರು ಮಾಡ್ತಿತ್ತು. ಗುರುವಾರ ಎಲ್ಲ ಕರಿಯಕ್ಕೆ ಹೋಗೋದಂತ ನೆನ್ನೆ ಇಲ್ಲೇ ಪದ್ಮಕ್ಕ ಬಂದಾರೆ ಹೇಳಿದ್ರಲ್ಲ, ಗುರುವಾರ ಎಲ್ಲ ಕರಿಯಕ್ಕೆ ಬರ್ತಾರೆ, ಗುರುವಾರನೇ ಹೋಗೋದು ಅಂತ ಎಲ್ಲ ಡಿಸೈಡ್ ಆಗಿದ್ದಂತೆ, ಹೋಗೋದು ಅಂದ್ರೆ ಇಲ್ಲಿಗೆ ಬರೋದು ಅಂತ. ಅದ್ರ ಅತ್ತೆನೂ ಹ್ಞೂ ಅಂದಿತ್ತಂತೆ. ಆಮೇಲೆ ಶುಕ್ರವಾರ ಇಲ್ಲಿ ಇವ್ರ ಮನೆ ಹಬ್ಬ ಮಾಡೋಕ್ಕೆ ಇಲ್ಲೇ ಅವರ ಅತ್ತೆ ಬಳಗದಾರ ಒಂದು ನಾಲ್ಕು ಜನ, ಮತ್ತು ಅದ್ರ ಮಾವನ ಬಳಗದಾರ ಒಂದಿಬ್ರು ಯಾರು ಬರೋದು ಅಂತ ಜ್ಞಾನ ಮಾಡಿದ್ರಂತೆ. ಮತ್ತು ಅದ್ರ ಅತ್ತೆ ನಂಗೆ ಬರೋಕ್ಕಾಗಲ್ಲ, ಅಷ್ಟು ದೂರ ಕುತ್ಕೊ ಬರೋಕ್ಕಾಗಲ್ಲ, ಸೊಂಟ ಎಲ್ಲ ನೋವು, ನಾ ಬರಲ್ಲ, ನಾ ಬೇಕಾದ್ರೆ ಇನ್ನೊಂದ್ಸಲ ಬರ್ತೀನಿ ಅಂತ ಅಂದಿದ್ರಂತೆ. ಪದ್ಮಕ್ಕನ ಹತ್ರ ಚಂದ್ರಣ್ಣನ ಹತ್ರನೂ ಹೇಳಿದ್ರಂತೆ, ಅವರಿಬ್ರು ಹ್ಞೂ ಅಂದ್ರಂತೆ. ಆಮೇಲೆ ಅದ್ರ ನಾದ್ನಿ ಇಲ್ಲ ನಾ ಬರಲ್ಲ ಅಂತ ಅಂದಿತ್ತಂತೆ, ಮನೇಲೇ ಇರ್ಬೇಕು ಅಮ್ಮನ ಜೊತೆ ಅಂದಿತ್ತಂತೆ. ಆಮೇಲೆ ಇದ್ರ ಗಂಡನೂ ಎಲ್ಲ ಬಟ್ಟೆ ಬರಿ ಎಲ್ಲದು ಅದು ಹಾಕೋಣ ಇದು ಹಾಕೋಣ ಅಂತ ಇದು ಹೇಳಿದಾಗ ಅವನ್ನೆಲ್ಲ ಹ್ಞೂ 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 ಅಂತ ಅಂದಿದ್ನಂತೆ. ಈಗ ನೋಡಿದ್ರೆ ಅದ್ರ ನಾದ್ನೆ ಅದ್ರ ಫ್ರೆಂಡಿಂದ ಯಾರ್ದು ಅಣ್ಣಂದು ರಿಸೆಪ್ಷನ್ ಅಂತೆ. ಆವತ್ತೇ ಯಾವತ್ತ ಅಂತೆ, ಶನಿವಾರನ ಭಾನುವಾರನ. ಅಣ್ಣ ನೀನು ಇರಲೇಬೇಕು, ನೀನು ನಾನು ಕರ್ಕೊ ಹೋಗ್ಲೇಬೇಕು ಅಂತ ಕೂತ್ಕೊಂಡಿದಂತೆ. ಹಂಗ ಅನ್ನಕ ಇದ್ರ ಗಂಡನು ಹ್ಞೂ ಸರಿ ಹಂಗಾರೆ ನಾನು ನಿಮ್ಮ ಮನೆಗೆ ಹಬ್ಬಕ್ಕೆ ಬರಲ್ಲ ಅಶ್ವಿನಿ, ನೀ ಒಬ್ಳೆ ಹೋಬಾ, ನಾನಿಲ್ಲಿ ನನ್ನ ತಂಗಿನ ಮದುವೆ ಮನೆಗೆ ಕರ್ಕೊ ಹೋಗ್ಬೇಕು ಅಂತ ಅನ್ನಂತೆ.
ಆದ್ರ ಅತ್ತೆನೋ ಮೊದಲು ಮೊದ್ಲಿಗೆ ಬೇಡ, ಗೌರಿ ಹಬ್ಬ ಎಲ್ಲ ಹೋಗ್ಬರ್ಲಿ ಇಬ್ರು ಹೊಟ್ಟೆ ಅಂದ್ರಂತೆ. ಆ ಹುಡುಗಿ ಏನು ಬಿಲ್ಕುಲ್ ಆಗಲ್ಲ, ಅಣ್ಣ ಬರಲೇಬೇಕು, ನನ್ನ ಕಾರಲ್ಲಿ ಕರ್ಕೊ ಹೋಗ್ಲೇಬೇಕು ಅನ್ನೋಕೆ ಶುರು ಮಾಡ್ಕೊತಂತೆ. ಕೊನೆಗೆ ಅದ್ರ ತಾಯಿನೂ ಹ್ಞೂ ಸರಿ ಹಂಗಾರೆ ಅಂದ್ರಂತೆ. ಅದ್ರ ಗಂಡನೂ ಒಪ್ಕೊಂಡಿದ್ದಂತೆ. ಈಗ ಅಶ್ವಿನಿ ನೀನೊಬ್ಳೆ ಹೋಗು ಅನ್ನೋದಂತೆ. ಅಶ್ವಿನಿ ಒಳದಂದ್ರೆ ಒಳದು. ಅಲ್ಲ, ಮೊದಲು ಗೌರಿ ಹಬ್ಬ ನಾವು ಒಬ್ಳೆ ಬರೋಕ್ಕಾಗ್ತದನು, ಎಂತಕ್ಕೆ ಹಿಂಗೆ ಮಾಡ್ತಾರೆ ಭವ್ಯಕ್ಕ ಅಂತ ಒಳದಂದ್ರೆ ಎಂತ ಅದು ಆ ಥರ. ನಂಗೂ ಸಮಾಧಾನ ಮಾಡಿ ಮಾಡಿ ಸಾಕಾತು.
ಇಸಿಸಿ, ಅವನು ಯಾವ ಥರ ಗಂಡ್ಸೆ ಮಾರೈತಿ ಹಂಗಾರೆ? ಅಲ್ಲ, ಗೌರಿ ಹಬ್ಬಕ್ಕೆ ಗಂಡ ಹೆಂಡತಿ ಇಬ್ಬರೇ ಬರೋ ಬಿಟ್ಟು ಹೆಂಡ್ತಿನ ಕಳಿಸ್ತೀನಿ ಅನ್ನಕ್ಕೆ, ಅಲ್ಲ ಅವಳು ಯಾವ ಥರ ನಾದ್ನಿ ಅಂತ. ಈಗ ಎಂಥದ ಕ್ಯಾಬು ಪಾಬು ಅಂತ ಎಲ್ಲ ಇರ್ತದಂತಲ್ಲನೇ, ಅದ್ರಲ್ಲಿ ತಗೋ ಹೋಗೋಕ್ಕಾಗಲ್ಲ ಅದಕ್ಕೆ. ಏನು ಮದುವೆ ಮನೆ ತಿರುಗ್ಸ್ ತಗೋ ಹೋತದ ಇದಕ್ಕೆ. ಅಲ್ಲ, ತಾಯಿನೂ ಅಂತದೆ, ಮಕ್ಳು ಹೇಳ್ದಂಗೆ ಕುಣಿತಾವಲ್ಲ ಎಲ್ಲರ ಅಂತ, ಎಂತ ಆಗಿದೆ ಅಂತ. ಅಯ್ಯೋ ಪುಣ್ಯಾತ್ಕಿತ್ತಿ, ಅಶ್ವಿನಿಗೆ ಹೇಳು, ಅದು ಬರ್ದಿಲ್ದಿದ್ರು ಚಿಂತಿಲ್ಲ, ಎಂಥದಾರ ಆತು ಹುಷಾರಿಲ್ಲ ಇಲ್ಲ ಬರಂಗೆ ಇಲ್ಲ ಅಂತ ಹೇಳಕ್ಕೆ ಹೇಳ. ಬರ್ದಿಲ್ದಿದ್ರು ಅಡ್ಡಿಲ್ಲ, ಒಂದೇ ಮಾತ್ರ ಬರೋದು ಬೇಡ.
ಹ್ಞೂ ರೀ ಶಾಲಿನಿ ಅಕ್ಕ, ಪಾಪ ಹೇಳ್ತಂತಿದ್ದು ಅಶ್ವಿನಿನ, ಬುಕ್ಕೆಲ್ಲ ಮಾಡಿಕೊಡ್ತೀನಿ, ನಾನೇ ಬೇಕಾದ್ರೆ ನಿಂಗಿದ್ದು ಸಹಾಯ ಮಾಡಿಕೊಡ್ತೀನಿ, ಹಾಗೆ ನಾನು ಒಬ್ಬಳೇ ಹೋಗೋಕ್ಕಾಗಲ್ಲ, ನೀ ಮದ್ವೆಗೆ ಬೇಕಾದ್ರೆ ನೀನು ಒಬ್ಬಳೇ ಹೋಗಿ ಬರ್ಬೋದು, ಹೋಬಾ ಅಂದರೂ ಕೇಳಲ್ಲಂತೆ ಕಣ್ರಿ. ಬೇಕಂತ ಹೊಟ್ಟೆ ಕಿಚ್ಚಿಗೆ ಮಾಡ್ತದೆ ಏನ? ಒಂದು ಥರದ ಮಗು ಅದು, ನಾನು ಮದುವೆ ಮನೇಲಿ ನೋಡಿದ್ನಲ್ಲ, ಬಿರ್ಗ್ ಬಿರ್ಗ್ ಮಾಡ್ತಿರ್ತದೆ ಅದು.
ಅಲ್ಲ, ಅದ್ರ ತಾಯಿನೂ ಹ್ಞೂ ಅಂತ ಒಪ್ಪಿದಂತ. ಸರಿ, ನಾಲ್ಕು ಮಗಳು ಹಿಡ್ಕೊ ಜಪ್ಪಿದ್ರೆ ಘನ ಆಗತ್ತದೆ. ಅದು ಹೇಳ್ದಂಗೆ ಕುಣಿತಾವಲ್ಲ, ಹಂಗಾಗಿ ಅದಕ್ಕೂ ಹಾಗೆ ಮಾಡೋಣ ಅನ್ಸೋದು.
ಅದಕ್ಕೆ ಹುಡುಗಿಗೆ ಭಾರಿ ತಂದೆ ಅಂದರೆ ಭಾರಿ ಇದಂತೆ. ಹಾಗಾಗಿ ಅದ್ರ ಅಪ್ಪಗೊಂಥರ ಸಡನ್ನಾಗಿ ಹೋಗಿದ್ದಲ್ಲ, ಒಂಥರ ಮಂಕಾದಂಗೆ ಆಗಿತ್ತಂತೆ. ಅವಾಗಿಂದ ಅಣ್ಣ ಮತ್ತು ತಾಯಿ ಏನು ಒಂದು ದೂಸರ ಮಾತಾಡಲ್ಲಂತೆ. ಅದು ಹೇಳಿದ್ಕೆ ಎಲ್ಲ ಹ್ಞೂ ಅನ್ನೋದಂತೆ. ಮೊದಲಿಂದನೂ ಅದನ್ನು ಸಾಕಿದ ಹಾಗೆ ಅಂತೆ, ಆದರೆ ಈಗಂತೂ ಅತಿರೇಕ ಅಂತೆ. ಅದು ಏನು ಹೇಳ್ತದೋ ಅದಕ್ಕೆ ಹ್ಞೂ ಅಂದ ಆಗೋತಂತೆ.
ಮಂಡಲ್ ಬುದ್ಧಿ ಇರೋರು ಯಾರು ಹಿಂಗೆ ಮಾಡಲ್ಲ. ಈ ಥರ ನಾನೆಲ್ಲೂ ಕಾಣ್ಲಪ್ಪ. ಹಿ.
ಏನೇ ಹೇಳ, ಅಶ್ವಿನಿ ಒಂದೇ ಹಬ್ಬಕ್ಕೆ ಬರೋದು ಗನ ಕಾಣಲ್ಲ. ಹಾಂ, ನಾನು ಅದೇ ಹೇಳ್ದೆ, ಒಂದು ದಿನಕ್ಕಾರು ಬಂದು ಹೋಗಲಿ, ಹಂಗೆ ಒಬ್ಳೆ ಬರಬಾರ್ದು, ನಿಂಗೆ ಬೇಕಾದ್ರೆ ಆಗ್ಲಂದ್ರೆ ಆಮೇಲೆ ಸಂಜೆ ನಿನ್ನ ಗಂಡ ಬಂದಾಗ ನಂಗೆ ಫೋನ್ ಮಾಡಿಕೊಡು, ನಾ ಮಾತಾಡಿ ಹೇಳ್ತೀನಿ ಅಂದೆ. ಹ್ಞೂ ಸರಿ ಭವ್ಯಕ್ಕ ಅಂತ. ಈಗ ಅಲ್ಲಿ ಯಾರು ಮನೆ ಕೆಲ್ಸಕ್ಕೆ ಕರೆದ್ರು, ಕೆಲ್ಸದವ್ರು ಕರೆದ್ರ ಹಂಗೆ ಹೋತು.
ಹ್ಞೂ, ಹಾಗೆ ನೋಡು, ನೀನು ಮಾತಾಡ್ತೀಯ ಎಂತ ಮಾಡ್ತೀಯ ನೋಡು, ಆದರೆ ಒಂದೇ ಮಾತ್ರ ಬರೋದು ಬೇಡ. ಹ್ಞೂ ಸರಿ, ನೀವು ಅತ್ತೆ ಸೊಸೆ ಬರೋದೇ ಅಪರೂಪ, ಒಳಗಡೆ ಬನ್ನಿ, ಮನೆ ಒಳಗೆ ಬನ್ನಿ. ಶಾರದಕ್ಕ, ಮನೆಗೆ ಬನ್ನಿರಿ.
ಓ ಶಾಲಿನಿ, ನಾನೇನು ನೆಂಟ್ರಲ್ಲ, ನೀ ಸುಮ್ಮನೆ. ನಾನು ಈ ಮನೆ ಬಾಗ್ಲು ಹಾಗೆ ಎಳ್ಕೊ ಬಂದೀನಿ, ಗಾಳಿಗೆ ಎಲ್ಲಾರು ತಕೊಂಡು ಗಿಕ್ಕೊಂಡು ಆತ್ ಮಾರೈತಿ.
ಇವೆಲ್ಲ ನಂಗೆ ನೀವು ಸಿಟ್ಟತ್ತಿಸ್ಬೇಡಿ ಈಗ, ನನ್ನ ಬಾಯಲ್ಲಿ ಬೇರೆನೇ ಬರ್ತವೆ. ಸುಮ್ಮನೆ ಒಳಗೆ ಬನ್ನಿ.
ಅಮ್ಮ, ನೀವು ಹೋಗಿ, ಅಷ್ಟು ಕರೀತಾ ಇದ್ದಾರಲ್ಲ, ನಾನು ಹೋಗಲ್ಲೇ, ಮನೆಗೆ ಹೋಗ್ತೀನಿ.
ಭವ್ಯ, ನಿಂಗೆ ಇಷ್ಟು ದೊಡ್ಡ ಸ್ಕಿ ಯಾವಾಗ ಬಂದಿದ್ದ? ಅತಿಯಾಗಿ ಆಡ್ಬೇಡ. ನಿಮ್ಮ ಮನೇನ ಯಾರು ಹೊತ್ಕೋ ಹೋಗಲ್ಲ, ಸುಮ್ಮನೆ ಅತ್ತೆ ಸೊಸೆ ಬನ್ನಿ. ನಾನೇನು ಬಾರಿ ಕೊಡಕ್ಕೆ ಹೋಗಲ್ಲ ಎಂತದ? ಒಂದು ಲೋಟ ಕಾಫಿ ಕೊಡ್ತೀನಿ, ಕುಡ್ಕೊ ಹೋಗ್ಬೋದು.
ಹ್ಞೂ ಸರಿ ಮಾರತಿ, ನೀನಲ್ಲಿ ಬಿಡ್ತೀಯ ಹಿಡ್ದಿದ್ದಾಟ, ನಡಿ.